ಒಂದು ಹೀರೋ ಫಿಲಮ್ ಹಿಟ್ಟಾದ್ರೆ ಅವ್ರದ್ದು ಮಾರ್ಕೆಟ್ ಮೇಲೆ ಹೋಗುತ್ತಲ್ವಾ? ಅದೇ ಸೇಮ್ ಹುಡುಗಿಯರಿಗೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ಬರೀ ಆಕ್ಟ್ರೆಸಸ್ ಮಾತ್ರ ಪಪೆಟ್ಸ್? ಸೊ ಇದೆಲ್ಲ ಕೇಳಬೇಕು. ಯಶ್ ಅವ್ರು ಇರ್ಬೋದು, ರಕ್ಷಿತ್ ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು. ಸತ್ಯ ಹೇಳಿದ್ರೇನೋ ಪ್ರಾಬ್ಲಮ್, ಸುಳ್ಳು ಹೇಳಿದ್ರೂ ಪ್ರಾಬ್ಲಮ್.
ಕಾಂಟ್ರವರ್ಸಿ ಆದಮೇಲೆ ಇದ್ದಕ್ಕಿದ್ದಂಗೆ ಸಿನಿಮಾ ಅವಕಾಶಗಳು ಕಮ್ಮಿ ಆಯಿತು.
ಎಷ್ಟೊಂದು ಜನಕ್ಕೆ ಅದ್ರ ಬಗ್ಗೆ ಸತ್ಯನೇ ಗೊತ್ತು. ಅವ್ರು ಬೇರೆ ಭಾಷೆಗೆ ಹೋದಾಗ, ಓಹ್ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೊಟ್ಟೋದ್ರು, ಮೋಸಕರು, ಮೋಸ ಮಾಡ್ತಾ ಇದಾರೆ, ವಂಚನೆ ಇವರೆಲ್ಲ. ನನ್ನ ಚೈಲ್ಡಿಶ್ನೆಸ್ ಅಂತ ಹೇಳ್ಬೋದು. ಇಲ್ಲಿ ಫಸ್ಟ್ ಫಿಲಮ್ಗೆ ಎಷ್ಟು ಪೇ ಮಾಡ್ತಾರೋ ಸೆಕೆಂಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಥರ್ಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫೋರ್ತ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ. ಬಟ್ I think ನಮ್ಮ ಇಂಡಸ್ಟ್ರಿಯಲ್ಲೂ ಹೆಣ್ಮಕ್ಳನ್ನ ಇನ್ನೂ ಬೆಳೆಸಬೇಕು. ಯಾಕಂದರೆ ಆಪರ್ಚುನಿಟೀಸ್ ಹುಡುಗಿಯರಿಗೆ ಬರುತ್ತೆ, ಅದಾದಮೇಲೆ ಪಾಪ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗಿ ಅವ್ರಿಗೆ ಬೇರೆ ಇಂಡಸ್ಟ್ರಿಯಲ್ಲಿ ಆಪರ್ಚುನಿಟಿ ಸಿಗುತ್ತೆ, ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ. ಯಾಕೆ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಎಲ್ಲರೂ ಬೈತಾರೆ ಯಾಕೆ ಅವ್ರು ಬೇರೆ ಇಂಡಸ್ಟ್ರಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಫಸ್ಟ್ ಫಿಲಮ್ಗೆ ಎಷ್ಟು ಪೇ ಮಾಡ್ತಾರೋ ಸೆಕೆಂಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಥರ್ಡ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ, ಫೋರ್ತ್ ಫಿಲಮ್ಗೂ ಅಷ್ಟೇ ಆಫರ್ ಮಾಡ್ತಾರೆ.
ಸಿನಿಮಾ ಹಿಟ್ಟಾದ್ರೂ.
ಫಿಫ್ತ್ ಫಿಲಮ್ ಸಿನಿಮಾ ಹಿಟ್ಟಾದ್ರೂ ಎಷ್ಟೊಂದು ಹೀರೋಯಿನ್ಸ್ ಇದ್ದಾರೆ, ಎಷ್ಟೊಂದು ಹಿಟ್ ಹೀರೋಯಿನ್ಸು ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಟ್ಟಾದ್ಮೇಲೂ ಅವ್ರಿಗೆ ಅಷ್ಟೇ ದುಡ್ಡು ಆಫರ್ ಮಾಡಿದ್ದಾರೆ. ಏನಕ್ಕೆ? ಒಂದು ಹೀರೋ ಫಿಲಮ್ ಹಿಟ್ಟಾದರೆ ಅವ್ರದ್ದು ಮಾರ್ಕೆಟ್ ಮೇಲೆ ಹೋಗುತ್ತಲ್ವಾ? ಅದೇ ಸೇಮ್ ಹುಡುಗಿಯರಿಗೆ ಯಾಕೆ ಮಾಡ್ತಾ ಇಲ್ಲ? ಹುಡುಗಿಯರ್ದು ಮಾರ್ಕೆಟ್ ಮೇಲೆ ಹೋಗೋದಕ್ಕೆ ಯಾಕೆ ಇಷ್ಟು ಟೈಮ್ ತಗೋತಾ ಇದೆ?
ಹ್ಞೂ ಹ್ಞೂ
ಅಷ್ಟು ಟೈಮ್ ತಗೊಂಡ್ಮೇಲೆ ಕಾನ್ಸ್ಟೆಂಟ್ಲಿ ಹೊಸ ಹುಡುಗಿಯರನ್ನ ಕಾಸ್ಟ್ ಮಾಡ್ತಾರೆ. ಯಾವಾಗಲೂ new face, new face, new face, new face ಅಂತ ಎಷ್ಟು ಜನ ಹೊಸೊಬ್ರು ಬರ್ತಾ ಇರ್ತಾರೆ. There is no problem, ಎಲ್ಲರಿಗೂ ಆಪರ್ಚುನಿಟಿ ಸಿಗಲಿ. ಬಟ್ ಆಪರ್ಚುನಿಟಿ ಕೊಟ್ಟಾದ್ಮೇಲೆ, ಫಸ್ಟ್ ಆಪರ್ಚುನಿಟಿ ಕೊಟ್ಟಾದ್ಮೇಲೆ second opportunity, third opportunity, fourth opportunity, ಇದ್ರ ಬಗ್ಗೆ ಎಲ್ಲ ಯಾರು ಮಾತಾಡ್ತಾರೆ? ಸೊ ಅದಕ್ಕೆ ಆ ಹೊಟ್ಟೆಪಾಡಿಗೋಸ್ಕರ ಅವ್ರು ಬೇರೆ ಇಂಡಸ್ಟ್ರಿಯಲ್ಲಿ ಕೆಲಸ ಸಿಕ್ಕಿದಾಗ ಹೋಗ್ತಾರೆ.
ಅಂದರೆ ಈ ಪ್ರಾಬ್ಲಮ್ ಕನ್ನಡದಲ್ಲಿ ಮಾತ್ರ ಹಂಗಾದ್ರೆ?
ಅದೇ ಕನ್ನಡದಲ್ಲಿ ಮಾತ್ರ ಅಂತ ಅಲ್ಲ, I think ನನಗೆ ಕನ್ನಡದ ಬಗ್ಗೆ ಗೊತ್ತು, ಯಾಕಂದರೆ ನಾನು ಇಲ್ಲಿದ್ದೀನಿ,
ಹ್ಞೂ ಹ್ಞೂ ಅಂದರೆ ಬೇರೆ ಕಡೆ ಹೋಗ್ತಾರೆ ಅಂದರೆ ಬೇರೆ ಕಡೆ ರೆಮ್ಯುನರೇಷನ್ ಕೊಡ್ತಾ ಇದ್ದಾರೆ ಅಂತ ಅರ್ಥ.
ಪೇ ಮಾಡ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ
ಅಂದರೆ see, at the end of the day male remuneration female remuneration match ಅಲ್ಲ, ಮ್ಯಾಚ್ ಇಲ್ಲವೇ ಇಲ್ಲ. ಅದು ಪರವಾಗಿಲ್ಲ, ಆಯಿತಾ? ಮಲ್ಟಿಪಲ್ ರೀಸನ್ಸ್ ಇದೆ. ಯಾಕಂದರೆ ಒಂದು ಮಾರ್ಕೆಟ್ ಅಂತ ಇರೋದು ನೀವು ಎಷ್ಟು ಜನರನ್ನ ಥಿಯೇಟ್ರಿಗೆ ಕರ್ಕೊಂಬರೋಕ್ಕಾಗುತ್ತೆ ಅನ್ನೋದು ಪವರೇ ಮಾರ್ಕೆಟ್.
ಹೌದು.
ಇವಾಗ ಒಂದು ಹೀರೋ ಮಾರ್ಕೆಟ್ ಅಂತ ಹೇಳಿದ್ರೆ ಇವಾಗ ಯಶ್ ಅವ್ರು ಇರ್ಬೋದು, ರಕ್ಷಿತ್ ಅವ್ರು ಇರ್ಬೋದು, ಸುದೀಪ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು, ಇವರೆಲ್ಲ ಇಷ್ಟು ಜನನ ಥಿಯೇಟರ್ಗೆ 100% ಕರ್ಕೊಂಬರೋಕ್ಕಾಗುತ್ತೆ, ಅಷ್ಟು ಕೆಪಾಸಿಟಿ ಅವ್ರಿಗಿದೆ. ಅದಕ್ಕೆ ಅವರು 10 ಕೋಟಿ ಬಿಸ್ನೆಸ್ ಮಾಡ್ತಾರೆ ಅಂದ್ರೆ ಅವ್ರಿಗೆ 5 ಕೋಟಿ ಸಿಗಕ್ಕೆ ಅವ್ರು ಕೊಡೋಕೆ ರೆಡಿ ಇದ್ದಾರೆ ಪ್ರೊಡ್ಯೂಸರು. ಇವಾಗ ಅದೇ ಆ್ಯಕ್ಟ್ರೆಸ್ ಮೇಲೆ ಇಲ್ಲ ಫಿಲಮಲ್ಲಿ ಇವ್ರದ್ದು ರೋಲೇ ಕಮ್ಮಿ, ಫಿಲಮಲ್ಲಿ ಇವ್ರು ಇಂಪಾರ್ಟೆಂಟೇ ಇಲ್ಲ, ಫಿಲಮಲ್ಲಿ ಇವ್ರಿಗಿರೋದೇ ಎಷ್ಟು, ಹಿಟ್ ಸಿನಿಮಾ ಕೊಟ್ಟಾದ್ಮೇಲೂ ಅಥವಾ ಕ್ಯಾರೆಕ್ಟರ್ ಓರಿಯೆಂಟೆಡ್ ರೋಲ್ಸ್ ಮಾಡಾದ್ಮೇಲೂ, ಹಿಟ್ ಸಿನಿಮಾ ಕೊಟ್ಟಾದ್ಮೇಲೂ ಅವ್ರ ಮಾರ್ಕೆಟ್ ಯಾಕೆ ಬೆಳೀತಾ ಇಲ್ಲ?
ಅವ್ರಿಗೆ ಯಾಕೆ ಜಾಸ್ತಿ ಪೇಮೆಂಟ್ ಕೊಡ್ತಾ ಇಲ್ಲ? ನಾವು ಹೇಳ್ತಾ ಇಲ್ಲ ಅವ್ರಿಗೆ 5 ಕೋಟಿ ಕೊಡಿ, ಇವಾಗ ಹೀರೋಗೆ 5 ಕೋಟಿ ಕೊಡ್ತಾ ಇದ್ದೀರಾ ಅಂದರೆ ಹೀರೋಯಿನ್ಗೂ 5 ಕೋಟಿ ಕೊಡಿ ಅಂತ ಯಾರೂ ಹೇಳ್ತಾ ಇಲ್ಲ. ಇವಾಗ ಫಸ್ಟ್ ಫಿಲಮಿಗೆ 1 ಲಕ್ಷ ಕೊಟ್ಟಿದ್ದೀರಾ ಅಂದರೆ ಸೆಕೆಂಡ್ ಫಿಲಮಿಗೆ 2 ಲಕ್ಷ ಕೊಡಿ, ತರ್ಡ್ ಫಿಲಮಿಗೆ 3 ಲಕ್ಷ ಕೊಡಿ.
ಹ್ಞೂ.
ಜಾಸ್ತಿ ನೀವು there has to be some gradual improvement ಅಲ್ವಾ, ಇರಲೇಬೇಕಲ್ವಾ?
ಎಲ್ಲ ಕೆಲಸದಲ್ಲೂ ಇರಲೇಬೇಕದು.
ಸೊ ಹಿಟ್ ಸಿನಿಮಾ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೂ ಪಾಪ ಇರಲ್ವಾ ನಾನು ಜಾಸ್ತಿ ತಗೋಬೇಕು ಅಂತ. ಇವಾಗ ತಮಿಳ್ ಸಿನಿಮಾದವರು ನಾನು ಅದರ ಡಬಲ್ ಕೊಡ್ತೀವಿ ಬಂದಿದ್ದು ಅಲ್ಲಿ ಅದೇ 20 ದಿನ ಬಂದ್ಬಿಟ್ಟು ಇಲ್ಲಿ ಶೂಟ್ ಮಾಡಿ, ನೀವು ಹೋಗಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ.
ಇವಾಗ ನೀವು ಈ ಚಾನಲಿಗೆ ಕೆಲಸ ಮಾಡ್ತಾಯಿದ್ದೀರಾ, ಇನ್ನೊಂದು ಚಾನಲ್ ಅವ್ರು ಕರೀತಾರೆ, ನಿಮ್ಮ ಪೇಮೆಂಟ್ ಡಬಲ್ ಮಾಡಿ, ನೀವು ಅದೇ ಏನು ಟೈಮಿಗೆ ಕೆಲಸ ಮಾಡ್ತಾಯಿದ್ದೀರಾ ಅಷ್ಟೇ ಕೆಲಸ ಮಾಡಿ, ಡಬಲ್ ಟೈಮಿಗೆ ಡಬಲ್ ಪೇಮೆಂಟ್ ನಾವು ಕೊಡ್ತೀವಿ ಅಂದರೆ ಯಾರಾದರೂ ಹೋಗ್ತಾರೆ, ಯಾರಾದರೂ ಹೋಗ್ತಾರೆ.
ಹೌದು, ಆಬ್ವಿಯಸ್ಲಿ ಎಲ್ಲ.
ಸೊ I think ನಮ್ಮ ಹುಡುಗಿಯರನ್ನ, ನಮ್ಮ ಹೆಣ್ಮಕ್ಳನ್ನ, ಕನ್ನಡ ಮಾತಾಡ್ತಾ ಇರೋ ಹುಡುಗಿಯರನ್ನ, ಇಲ್ಲಿ ಕೆಲಸ ಮಾಡ್ತಾ ಇರೋ ಹುಡುಗಿಯರನ್ನ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಸೊ ನಾವು ಅವರ ವರ್ಕಿಂಗ್ ಸ್ಟ್ಯಾಂಡರ್ಡ್ಸ್ನ ಇಂಪ್ರೂವ್ ಮಾಡಿದ್ರೆ ಅವ್ರು ಇಲ್ಲೇ ಇರ್ತಾರೆ, ಯಾಕೆ ಬಿಟ್ಟು ಹೋಗ್ತಾರೆ ಅವ್ರ ಇಂಡಸ್ಟ್ರಿನ?
ಹ್ಞೂ ಹ್ಞೂ
ಒಬ್ಬರು ಹೀರೋ ನಾನು ಇಲ್ಲೇ ಇರ್ತೀನಿ, ಇವರೇ ನನ್ನ ಜನ, ಇದೇ ನನ್ನ ಮಣ್ಣು ಅನ್ನೋದಕ್ಕೆ ರೀಸನ್ ಏನು ಅಂದರೆ, ಯಾಕಂದರೆ ಅವ್ರಿಗೆ ಅಷ್ಟು ರೆಸ್ಪೆಕ್ಟ್ ಇದೆ ಇಲ್ಲಿ, ಅವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಇಲ್ಲಿ, ಜನರವ್ರನ್ನ ಮಾತಿಗೆ ಮುಂಚೆ ಟ್ರೋಲ್ ಮಾಡ್ತಾ ಇಲ್ಲ, ಮೀಡಿಯಾದವ್ರವ್ರನ್ನ ಮಾತಿಗೆ ಮುಂಚೆ ಟ್ರೋಲ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಈ ಹುಡುಗಿಯರು ಹೆಂಗೆ ಪಪ್ಪೆಟ್ ಆಗಿಬಿಟ್ಟಿದ್ದಾರೆ.
ಹ್ಞೂ
ಒಂದು ಹೆಣ್ಮಗು ಒಂದು ತಪ್ಪು ಮಾತಾಡಿದ್ರೆ ಓ ಇದು ಹೇಳ್ತು, ಅದು ಅದು ಹೇಳ್ತು, ಅದು ಇದು ಹೇಳ್ತು. ಅದೇ ಒಂದು ಹೀರೋ ತಪ್ಪು ಮಾತಾಡಿದ್ರೆ ಗತ್ತಲ್ಲಿ ಹೇಳಿದ್ರು, ಕದರಲ್ಲಿ ಹೇಳಿದ್ರು, ಹೀರೋಯಿಸಮ್ಮು ತಪ್ಪಲ್ವಾ? ಸೊ ಫಸ್ಟ್ ಆಫ್ ಆಲ್ ಇಂಡಸ್ಟ್ರಿಯಲ್ಲಿ ಎಲ್ಲರನ್ನೂ ಒಂದು ಸಮಾನವಾಗಿ ನೋಡೋಕೆ ಶುರು ಮಾಡಬೇಕು. ಅವ್ರ ಮಾರ್ಕೆಟ್ ಎಷ್ಟೇ ತರಲಿ, ಅವ್ರು ಎಲ್ಲರೂ ಮನುಷ್ಯರೇ. ನಾವೆಲ್ಲರೂ ಒಂದು ಲೈಟ್ ಬಾಯ್ ಕೆಲಸ ಮಾಡಿಲ್ಲ ಅಂದರೆ ಇವಾಗ ನಾವು ಹೇಳೋಕ್ಕಾಗಲ್ಲ ಲೈಟ್ ಬಾಯ್ಗೆ ಹೀರೋ ಕೊಟ್ಟಷ್ಟೇ ಸಂಬಳ ಕೊಡಿ, ಲೈಟ್ ಬಾಯ್ ಇನ್ನೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಅಥವಾ ಡೈರೆಕ್ಟರ್ ಇನ್ನೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾನೆ, ಡೈರೆಕ್ಟರ್ಗೆ ಜಾಸ್ತಿ ದುಡ್ಡು ಕೊಡಿ. ಎಲ್ಲರಿಗೂ ಅವರವರ ಸ್ಕಿಲ್ ಲೆವೆಲ್ ಪ್ರಕಾರ ದುಡ್ಡು ಪೇ ಮಾಡ್ತಾ ಇದ್ದಾರೆ ಅಂದರೆ ಹೀರೋಯಿನ್ಗೂ ಹಾಗೆ ಪೇ ಮಾಡಿ, ಅಷ್ಟೇ ಕೇಳ್ಕೊತಾ ಇರೋದು. ಆಪರ್ಚುನಿಟೀಸ್ ಕೊಡಿ, ನಿಮ್ಮ ಹುಡುಗಿಯರು ಇಲ್ಲೇ ಇರ್ತಾರೆ. ಅವಾಗ ಅವ್ರು ಬೇರೆ ಭಾಷೆಗೆ ಹೋದಾಗ ಓಹ್ ನಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆಗೆ ಹೊಟ್ಟೋದ್ರು, ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಇವರೆಲ್ಲ, ಈ ಥರ ಎಲ್ಲ ನ್ಯೂಸಲ್ಲೇ ಹಾಕೊಂಡು ಹೇಳ್ತಾರೆ. ಈಗ ನ್ಯೂಸ್ ಅವ್ರಿಗೆ ಅರ್ಥ ಆಗ್ತಲ್ವಾ ಯಾಕೆ ಹೋಗ್ತಾ ಇದ್ದಾರೆ ಇವರು ಬೇರೆ ಭಾಷೆಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ I think ಈ ಕ್ವೆಶನ್ಸ್ನ ಕೇಳಬೇಕು. ನಾವು ಯಾವಾಗಲೂ ಹುಡುಗಿಯರನ್ನ ಪ್ರಶ್ನೆ ಮಾಡ್ತಾ ಇದೀವಿ, ನಿಮಗೆ ಆಪರ್ಚುನಿಟಿ ಸಿಗ್ತಾ ಇಲ್ವಾ ಮೇಡಮ್, ನೀವು ಯಾಕೆ ಕನ್ನಡ ಬಿಟ್ಟು ಹೋಗ್ತಾ ಇದ್ದೀರಾ, ನೀವು ಯಾಕೆ ಬೇರೆ ಭಾಷೆಗೆ ಹೋಗ್ತಾ ಇದ್ದೀರಾ, ಈ ಥರ ಕೇಳೋ ಬದಲು ನೀವು ಡಿರೆಕ್ಟರ್ಸ್ನ ಕೇಳಬೇಕು, ನೀವು ಪ್ರೊಡ್ಯೂಸರ್ಸ್ನ ಕೇಳಬೇಕು, ನೀವು ಆ್ಯಕ್ಟರ್ಸ್ನ ಕೇಳಬೇಕು, ಯಾಕೆ ನೀವು ಸೇಮ್ ಹೀರೋಯಿನ್ಸ್ನ ಕಾಸ್ಟ್ ಮಾಡ್ತಾ ಇಲ್ಲ, ಯಾಕೆ ನಿಮ್ಮ ಪೇರ್ ಹಿಟ್ಟಾದ್ಮೇಲೂ ನೀವು ಯಾಕೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇಲ್ಲ?
ಹ್ಞೂ ಹ್ಞೂ. ಹಂಗೆ ಕೇಳಿದ್ರು ಅವ್ರು ಬೇರೆ ರೀಸನ್ ಹೇಳ್ತಾರೆ, ನಮ್ಮ ಕ್ಯಾರೆಕ್ಟರ್ ತಕ್ಕಂಗೆ ನಾವು ಹುಡುಕ್ತಾ ಇದ್ದೀವಿ ಹೀರೋಯಿನ್ಸ್ನ.
ಅದೇ ಸೊ ನೀ ಹಂಗಾದ್ರೆ ನಾನು ಅದನ್ನ ಉಲ್ಟಾ ನಾನು ಅದನ್ನ ಕ್ವೆಶನ್ ಕೇಳಬೇಕು. ಆ್ಯಕ್ಟರ್ಸು ಪ್ರತಿ ರೋಲಿಗೆ ಅವ್ರು ಫಿಟ್ ಆಗ್ತಾರಾ?
ಕರೆಕ್ಟ್.
ಕಾಲೇಜ್ ಸ್ಟೂಡೆಂಟು ಅವರೇ ಮಾಡ್ತಾರೆ, ಒಳ್ಳೆ ಹುಡುಗನೂ ಅವರೇ ಮಾಡ್ತಾರೆ, ಬ್ಯಾಡ್ ಬಾಯು ಅವರೇ ಮಾಡ್ತಾರೆ, ಕ್ಲಬ್ಬಲ್ಲಿ ಹೋಗಿ ಡಾನ್ಸ್ ಮಾಡೋನು ಅವರೇ ಮಾಡ್ತಾರೆ, ರೌಡಿನೂ ಅವರೇ ಮಾಡ್ತಾರೆ. ಹುಡುಗರನ್ನ ಯಾರು ಕ್ವೆಶನ್, ಆ್ಯಕ್ಟರ್ಸ್ನ ಕ್ವೆಶನ್ ಮಾಡ್ತಾ ಇಲ್ಲ ಅಂದಮೇಲೆ ಆ್ಯಕ್ಟ್ರೆಸಸ್ ಮೇಲೆ ಹೆಂಗೆ ಅದು ಕ್ವೆಶನ್ ಬೀಳುತ್ತೆ?
ಹ್ಞೂ
At the end of the day acting ಚೆನ್ನಾಗಿ ಮಾಡಿದ್ರೆ ಏನು ಆ್ಯಕ್ಟಿಂಗ್ ಬೇಕಾದರೂ ಮಾಡ್ಬೋದು.
ಹ್ಞೂ
ರೋಲಿಗೆ ಫಿಟ್ ಆಗ್ತಾರೋ ಇಲ್ವೋ ಅನ್ನೋದು obviously important, very important.
ಹ್ಞೂ ಹ್ಞೂ
But ಇಲ್ಲ, ಇವ್ರು ಬರೀ ಇದೊಂದೇ ರೋಲಿಗೆ ಫಿಟ್ ಆಗೋದು, ಇದು ಬಿಟ್ಟು ಇನ್ನೇನಕ್ಕೂ ಫಿಟ್ ಆಗಲ್ಲ ಅಂತ ಹೇಳಿದ್ರೆ that is just wrong. ನೀವು ಅವ್ರನ್ನ ನೋಡೇ ಇಲ್ಲ, ಅವ್ರು ಬೇರೆ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ನೀವು ನೋಡೇ ಇಲ್ಲ. How can you just say? ಒಂದು ಆ್ಯಕ್ಟರ್ನ ಎಕ್ಸ್ಪೆರಿಮೆಂಟ್ ಮಾಡೋ ಫ್ರೀಡಮ್ ಆ್ಯಕ್ಟರ್ಗೆ ಇದೆ ಅಂದರೆ ಆ್ಯಕ್ಟ್ರೆಸ್ಸಿಗೆ ಯಾಕಿಲ್ಲ? ಯಾಕೆ ಬರೀ ಆ್ಯಕ್ಟ್ರೆಸಸ್ ಮಾತ್ರ ಪಪೆಟ್ಸ್? ಸೊ ಇದೆಲ್ಲ ಕೇಳಬೇಕು. ನನ್ನ last time I spoke about this in an interview, ಎಷ್ಟೊಂದು ಜನ ರಿಪರ್ಕಷನ್ಸ್, ಎಷ್ಟೊಂದು ಜನ ನನಗೆ ಹೇಳಿದ್ರು, ಓ ಈ ಥರ ಯಾಕೆ ಹೇಳಿ ಮಾತಾಡ್ತಾ ಇದ್ದೀರಾ ಅಂತ. ಸತ್ಯ ಹೇಳಿದ್ರೇನೋ ಪ್ರಾಬ್ಲಮ್, ಸುಳ್ಳು ಹೇಳಿದ್ರೂ ಪ್ರಾಬ್ಲಮ್. ಸೊ ಏನಂತ ಹೇಳೋಣ ಆ್ಯಸ್ ಅನ್ ಆ್ಯಕ್ಟ್ರೆಸ್? ಏನಂತ ಹೇಳಬೇಕು? ಇಲ್ಲ, ನಾನು ಖುಷಿಯಾಗಿದ್ದೀನಿ, ನನ್ನ ಭಾಷೆಯಲ್ಲಿ ನನ್ನ ಮಣ್ಣಲ್ಲಿ ನನಗೆ ಆಪರ್ಚುನಿಟಿ ಸಿಗ್ತಾ ಇಲ್ಲ ಅಂತ ನಾನು ತುಂಬ ಖುಷಿಯಾಗಿದ್ದೀನಿ. ಸುಳ್ಳದು.
ಹೌದು.
I mean ನಮ್ಮ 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 ಇಷ್ಟ, ನಾವು ಈ ಬರೀ ಇಷ್ಟಪಟ್ಟು ನಾವು ಓ ತಮಿಳಲ್ಲಿ ಕೆಲಸ ಮಾಡಬೇಕು, ನಾವು ತಮಿಳ್ ಚೆನ್ನೈಯಲ್ಲಿ ಯಾರಿಗೆ ಸರ್ ಮನೆ ಬಿಟ್ಬಿಟ್ಟು ಹೋಗೋದಕ್ಕೆ ಯಾರಿಗೆ ಇಷ್ಟ ಇರುತ್ತೆ?
ನೀವೀಗ
ಮನೆಯಿಂದ ದೂರ ಇರೋದಕ್ಕೆ ಯಾರಿಗಿಷ್ಟ ಇರುತ್ತೆ? ಯಾರಿಗೂ ಇಷ್ಟ ಇರಲ್ಲ. ಕಷ್ಟಪಡೋದಕ್ಕೆ ನಾವು ಮಾಡ್ತಾ ಇರೋದು. ಸೊ I think ಅದನ್ನು ರೆಸ್ಪೆಕ್ಟ್ ಮಾಡಬೇಕು. ಏನಕ್ಕೆ ಹೆಣ್ಮಕ್ಳು ಆಚೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ಕ್ವೆಶನ್ ಮಾಡೋದಕ್ಕಿಂತ ಅದನ್ನು ಆನ್ಸರ್ ಕೊಡ್ತಾ ಇದ್ದೀವಿ ನಾವು ನಿಮಗೆ, ಅದನ್ನ ನೀವು ಆನ್ಸರ್ನ ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ಇದು ಹೇಗೆ ಇಂಪ್ರೂವ್ ಆಗುತ್ತೆ ಅಂತ ನೀವು ನೋಡಬೇಕು ಅಷ್ಟೆ.
ನೀವೂ ಅದೇ ರೀಸನ್ಗೆ ಹೋಗಿದ್ದು, ತಮಿಳ್ ಮಾಡಿದ್ರಿ, ತೆಲುಗು ಮಾಡಿದ್ರಿ.
ಹೌದು, ನಂಗೆ ಆಪರ್ಚುನಿಟೀಸ್ ಸಿಕ್ತು ತಮಿಳಲ್ಲಿ.
ಹ್ಞೂ ಹ್ಞೂ
ನನ್ನ ಬರೀ ಆಪರ್ಚುನಿಟೀಸ್ ಅಲ್ಲ, ನಂಗೆ ನನ್ನ payment was definitely better. And Kirik Party ಅಂತ ಹಿಟ್ ಸಿನಿಮಾ ಕೊಟ್ಟಾದ್ಮೇಲೂ ನಿಮ್ಮ ಹತ್ರ ಜನ ಬಂದ್ಬಿಟ್ಟು ಬಾರ್ಗೇನ್ ಮಾಡ್ತಾರೆ. ಬಾರ್ಗೇನ್ ಅಂದರೆ ಬಾರ್ಗೇನ್, ತುಂಬ ಅಂದರೆ ತುಂಬ.
ಎಷ್ಟಂತ ಹೇಳ್ಬೋದಂತ?
ಅಲ್ಲ, ಎಷ್ಟಂತ ನಾನು ಹೇಳಲ್ಲ, because I don't think I want to get into numbers.
ಹ್ಞೂ ಹ್ಞೂ ಹ್ಞೂ
But ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಒಂದು ಆ್ಯಕ್ಟ್ರೆಸ್ನ ಹೈಯರ್ ಮಾಡಬೇಕು.
ಹ್ಞೂ
ನಾನು ಹೇಳ್ತಾ ಇಲ್ಲ, ಅದೇ again I am telling the same thing. ನಾನು ಹೇಳ್ತಾ ಇಲ್ಲ ಹಿಂದಿಯಲ್ಲಿ 10 ಕೋಟಿ ಕೊಡ್ತಾ ಇದ್ದಾರೆ, ತಮಿಳಲ್ಲಿ 5 ಕೋಟಿ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಗ್ರ್ಯಾಜುಲಿ ಇಂಪ್ರೂವ್ ಆಗ್ತಾ ಇರಬೇಕು. ಒಬ್ರು ಕೆಲಸ ಮಾಡೋಕ್ಕೆ ಮೋಟಿವೇಶನ್ ಏನು?
ಹ್ಞೂ ಹ್ಞೂ
ಕೆಲಸ ಅಲ್ಲದೆ ಮೋಟಿವೇಶನ್ ದುಡ್ಡೇ ಅಲ್ವಾ? ಇವಾಗ
ಆಮೇಲೆ ಒಬ್ಬ ಹೀರೋಯಿನ್ ಅಂದರೆ ಖರ್ಚಿರುತ್ತಲ್ಲ ಅಷ್ಟು ಅಲ್ವಾ?
100%.
ಒಂದು ಇವೆಂಟ್ಗೆ ಹೋಗ್ಬೇಕು.
ನನ್ಗೆ ಒಂದೊಂದ್ಸತಿ ಹೇಳ್ಬೇಕಂದ್ರೆ ಹುಡುಗರಿಗಿಂತ ಜಾಸ್ತಿ ಖರ್ಚಿದೆ. ಈ ಒಂದು ಹೀರೋಯಿನ್ ಆಗ್ಬೇಕಂದ್ರೆ ಹೀರೋಗಿಂತ ಜಾಸ್ತಿ ಖರ್ಚಿದೆ. ಯಾಕಂದ್ರೆ ಹೀರೋ ನೀವು ನೋಡಿದ್ರೆ ಹೀರೋಗಳು ಒಂದು 2-3 ಫಿಲಮ್ ಹಿಟ್ಟಾದ್ಮೇಲೆ ಒಂದು ಒಳ್ಳೆ ಕಾರ್ ಇಸ್ಕೋತಾರೆ, ಒಂದು ಒಳ್ಳೆ ಮನೆ ಕಟ್ಟಿಸ್ತಾರೆ. ಯಾಕಂದ್ರೆ ಅವ್ರಿಗೆ ಖರ್ಚಿಲ್ಲ, ಬಟ್ಟೆ ಖರ್ಚಿಲ್ಲ, ಮೇಕಪ್ ಖರ್ಚಿಲ್ಲ, ಇವೆಂಟ್ ಸ್ಟೈಲಿಸ್ಟ್ ಇಲ್ಲ, ಇದೆಲ್ಲ ಏನೂ ಇಲ್ಲ ಅವರಿಗೆ. ಇದ್ರೂ ತುಂಬ ಸಿಂಪಲ್ ಆಗಿ ಅವ್ರದ್ದು ಮುಗ್ದೋಗುತ್ತೆ. ಒಂದು ಹುಡುಗಿ ಅಂದಮೇಲೆ ಬಟ್ಟೆ ಸೇಮ್ ರಿಪೀಟ್ ಮಾಡಂಗಿಲ್ಲ. ಸಾರಿ ಒಂದು ಇವೆಂಟಿಗೆ ಸೀರೆ ಉಟ್ಕೊಂಡ್ರೆ ಒಂದು ಇವೆಂಟಿಗೆ ಲೆಹಂಗಾ ಹಾಕೋಬೇಕು, ಒಂದು ಇವೆಂಟಿಗೆ ಲೆಹಂಗಾ ಹಾಕೊಂಡ್ರೆ ಇನ್ನೊಂದು ಇವೆಂಟಿಗೆ ಸಲ್ವಾರ್ ಹಾಕೋಬೇಕು. ಈ ಥರ ಎಲ್ಲ ಇವೆಂಟ್ಗೂ ಬೇರೆ ಬೇರೆ ಬಟ್ಟೆ ಹಾಕೊಂಡು ಹೋಗ್ಬೇಕು. ಎಲ್ಲದಕ್ಕೂ ಮೇಕಪ್ ಆರ್ಟಿಸ್ಟ್ನ ಹೈಯರ್ ಮಾಡಬೇಕು. ಹುಡುಗರು ಮೇಕಪ್ ಹಾಕೊಂಡು ಎಲ್ಲಿ ಬರ್ತಾರೆ ಇವೆಂಟ್ಸ್ಗೆ?
ಸೊ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಹೆಣ್ಮಗು ಅಂದಮೇಲೆ ಈ ಥರ ಬರಬೇಕು, ಇದೆಲ್ಲ ಮಾಡಬೇಕು, ಹೀರೋಯಿನ್ ಅಂದರೆ ಈ ಥರ ಇರಬೇಕು. ಆ ಎಕ್ಸ್ಪೆಕ್ಟೇಷನ್ ಎಲ್ಲ ಪೂರೈಸೋದಕ್ಕೆ ದುಡ್ಡು ಬೇಕು. So obviously money is a driving factor. ಒಂದು ಸಿನಿಮಾ ಅಂತ ಅಲ್ಲ, ಯಾವುದೇ ಇಂಡಸ್ಟ್ರಿಯಲ್ಲಾಗಲಿ money is a driving factor for anybody to work.
ಹ್ಞೂ ಹ್ಞೂ
ನೀವೇನೇ ಕಷ್ಟಪಡ್ತಾ ಇದ್ದೀರಾ
ಎಲ್ಲರಿಗೂ ಅದೇ.
ಅಷ್ಟೇ.
ಹ್ಞೂ
ಮನೇಲಿ we have to feed our family, we have to take care of ourselves. ನಾವಿವಾಗ ಅದು ಆ್ಯಕ್ಟರ್ ಆದಮೇಲಂತೂ ಈಸಿ ಅಲ್ಲ ಲೈಫು, ಎಸ್ಪೆಷಲಿ ಫಾರ್ ಆ್ಯಕ್ಟ್ರೆಸಸ್.
ಹ್ಞೂ ಹ್ಞೂ
ಯಾಕಂದರೆ ಆ್ಯಕ್ಟರ್ಸ್ನ ಮಾತಾಡ್ಸೋಕ್ಕೆ ಜನ ಅಟ್ಲೀಸ್ಟ್ ಒಂದು ಸ್ವಲ್ಪ ಯೋಚನೆ ಪಡ್ತಾರೆ, ಹೆಂಗೆ ಮಾತಾಡ್ಸೋಣ ಇವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಬರೀ ಫೋಟೋಗೆ ಮಾತ್ರ ಬರ್ತಾರೆ ಹುಡುಗ್ರ ಹತ್ರ, ಆ್ಯಕ್ಟರ್ಸ್ ಹತ್ರ ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ.
ಹ್ಞೂ
ಆ್ಯಕ್ಟ್ರೆಸಸ್ ಜೊತೆ ಮಾತಾಡ್ತಾರೆ, ಕ್ವೆಶನ್ಸ್ ಕೇಳ್ತಾರೆ, ಮೇಡಮ್ ನೀವೇನಕ್ಕೆ ಸಿನಿಮಾ, ಈ ಸಿನಿಮಾ ಯಾಕೆ ಮಾಡ್ತಾ ಇಲ್ಲ, ನೀವು ಆ ಸಿನಿಮಾ ಯಾಕೆ ಮಾಡ್ತಾ ಇಲ್ಲ, ಈ ಇಂಡಸ್ಟ್ರಿಲಿ ಯಾಕೆ ಕೆಲಸ ಮಾಡ್ತಾ ಇಲ್ಲ, ನೆಕ್ಸ್ಟ್ ಸಿನಿಮಾ ಯಾವ್ದು ಬರ್ತಾ ಇದೆ, ಎಷ್ಟು ಎಷ್ಟು ಕ್ವೆಶನ್ಸ್ ಕೇಳ್ತಾರೆ. ಈ ಕ್ವೆಶನ್ಸ್ ಕಾನ್ಸ್ಟೆಂಟ್ ಆಗಿರುತ್ತೆ. ಸೊ ಆ ಪ್ರೆಷರ್ ಏನಿರುತ್ತೆ ಅಲ್ಲ, ಅದು ಯಾವಾಗಲೂ ಬಿಲ್ಡ್ ಆಗ್ತಾ ಇರುತ್ತೆ, ಏನಾದ್ರು ಕೆಲಸ ಮಾಡಬೇಕು, ಏನಾದರೂ ಮಾಡಬೇಕು, ಎಲ್ಲಾದರೂ ಹೋಗ್ಬೇಕು, ಏನಾದ್ರು ಮಾಡ್ಬೇಕಂತ. ಸೊ ಆ ಬಿಲ್ಡಿಂಗ್ ಪ್ರೆಷರಲ್ಲೇ ಅವ್ರಿಗೆ it's a very tough job. ಅದಕ್ಕೆ ನೀವು ಕರೆಕ್ಟಾಗಿ ಕಾಂಪನ್ಸೇಟ್ ಮಾಡೋದೇ with the right amount of money.
ಹೌದು.
ಅದನ್ನು ನೀವು ಕಾಂಪನ್ಸೇಟ್ ಮಾಡಿದ್ರೆ ಎಲ್ಲರೂ ಖುಷಿ ಖುಷಿಯಾಗಿ ಕೆಲಸ ಮಾಡ್ತಾರೆ ಇಲ್ಲಿ. For sure. Bought an apartment, bought a car. ನನ್ನ ಏನೂ ಇರಲಿಲ್ಲ ನಮ್ಮ ಮನೇಲಿ.
ಹ್ಞೂ ಹ್ಞೂ
ಎಷ್ಟೊಂದು ಜನ ನೀವು ಹೇಳಿದ್ರಿ, ಎಷ್ಟೊಂದು ಜನ ಅನ್ಕೋತಾರೆ ನಾನು ರಿಚ್ ಕಿಡ್ ಅಂತ. ಯಾಕಂದರೆ ನಾನು ಯಾವತ್ತೂ ತೋರಿಸಿಲ್ಲ ನಾನು ಪುವರ್ ಕಿಡ್ ಅಂತ. ನಾನು ಎಲ್ಲಿ ಶುರು ಮಾಡಿದೆ ನನಗೆ ಗೊತ್ತು.
ಹ್ಞೂ
ಕಿರಿಕ್ ಪಾರ್ಟಿ ಪ್ರಮೋಷನ್ಸ್ಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಅಂದರೆ ಹೊಸ ಬಟ್ಟೆ ಇಲ್ಲ ಹಾಕೊಳ್ಳೋದಕ್ಕೆ.
ಹ್ಞೂ.